ಚಿದಾನಂದ್, ಚಿದಾನಂದ್.
ಯಾರು? ಅವರು ಮನೆಯಲ್ಲಿಲ್ಲ, ಗದ್ದೆ ಕಡೆ ಹೋಗಿದ್ದಾರೆ.
ಮಹೇಶ್ ಇಲ್ಲವೇ?
ಇಲ್ಲ, ಅವರು ಕೂಡ ಹೊರಗಡೆ ಹೋಗಿದ್ದಾರೆ.
ಮಹೇಶನ ಹೆಂಡತಿ ನೀವೇನಾ?
ಹೌದು. ಅಂದ ಹಾಗೆ ತಾವ್ಯಾರು? ನಿಮ್ಮ ಹೆಸರೇನು?
ನನ್ನ ಹೆಸರು ಕೇಳಬೇಕೆಂದು ಹಾಲು ಕುಡಿಯುವ ಹಸು ಕೂಸು ಸಹ ತಲೆ ಎತ್ತಿ ಹೇಳುತ್ತದೆ, ಮೇರಾ ನಾಮ್ ಚಕ್ರವರ್ತಿ ಅಂತ. ಓ, ಮನೆಯಲ್ಲಿ ಯಾರು ಇಲ್ಲ ಅಂತ ಕಾಣಿಸುತ್ತೆ. ಆ ಮಗ ಮೈಯ ಮಾನ್ಯ ಮಾತಾಡ ಸೇಡಿನ ಪ್ರತಿಫಲ ತೀರಿಸಿಕೊಳ್ಳಲು ಸಿಕ್ಕಿರುವ ಒಳ್ಳೆಯ ಅವಕಾಶವಿದು. ನಿನ್ನ ಹೆಸರು?
ನನ್ನ ಹೆಸರು ಸುಮಿತ್ರಾ ಅಂತ.
ಸುರಲೋಕದ ಸುಂದರಿಯರು ಸಹ ಸಾಟಿ ಇಲ್ಲ ಇನ್ನು ನಿನ್ನ ಸೌಂದರ್ಯಕ್ಕೆ. ನಿನ್ನ ಸೌಂದರ್ಯಕ್ಕೆ ತಕ್ಕ ಹೆಸರು ಸುಮಿತ್ರಾ.
ನೋಡಿ, ನೀವು ಹೇಳುವ ಮಾತು ನನಗೊಂದು ಅರ್ಥನೇ ಆಗ್ತಿಲ್ಲ. ಸುಮ್ಮನೆ ತಾವಿಲ್ಲಿಂದ ಹೊರಟೋಗಿ.
ಹೊರಟು ಹೋಗೋದು ಅಷ್ಟೊಂದು ಸುಲಭವಲ್ಲ ಸುಮಿತ್ರಾ. ನಾನು ಬಂದಿರೋ ಕಾರಣ ಗೊತ್ತಾ?
ನೋಡಿ, ನಾ ನಿಮಗೆ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ. ನನ್ನ ಗಂಡ ಬರೋ ವೇಳೆ ಆಯ್ತು. ಅವ್ರು ಏನಾದ್ರೂ ಬಂದ್ರೆ ತಪ್ಪಾಗಿ ತಿಳಿದುಕೊಳ್ಬಹುದು.
ತಪ್ಪು ತಿಳಿಯಬಹುದು ಸುಮಿತ್ರಾ, ವಿಚಿತ್ರವಾಗಿ ತಿಳಿಯಬೇಡ. ಬಾ ಬೇಗ ಒಂದೇ ಒಂದು ಬಾರಿ ನನ್ನ.
ಏ ಚಕ್ರವರ್ತಿ, ಥು, ನಿನ್ನ ಬಾಯಿಗೆ ಬೆಂಕಿ ಹಾಕ. ನೀನೊಂದು ಕಾಮದ ಕತ್ತೆ ನೀನು. ಈ ಶಬ್ದ ಏನಾದ್ರೂ ನನ್ನ ಗಂಡನ ಕಿವಿಗೆ ಬಿದ್ದಿದ್ಯಾ ಆದ್ರೆ ನಿನ್ನನ್ನು ತುಂಡು ತುಂಡಾಗಿ ಕಡಿದು ಚೆಲ್ಲುತ್ತಾನೆ, ಎಚ್ಚರ.
ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಒಟ್ಟು ಪುಂಡನಿರನೇ ನಿನ್ನ ಗಂಡ. ಏ, ಒಂದೇ ಒಂದು ಬಾರಿ ನನ್ನವಳಾದರೆ.
ಏ ಚಕ್ರವರ್ತಿ, ನನ್ನಂತೆ ನಿನಗೆ ಯಾರು ಅಕ್ಕ ತಂಗಿ ಇಲ್ವೇನೋ ಪಾಪಿ?
ಚಿತ್ರ, ವಿಚಿತ್ರವಾಗಿ ತಿಳಿಯಬೇಡ. ಬಾ ಬೇಗ ಒಂದೇ ಒಂದು ಬಾರಿ ನನ್ನವಳಾದರೆ.
ಅಯ್ಯೋ ಮಾವ, ಬೇಗ ಬನ್ನಿ, ಪಾಪಿ ನೋಡಿ.
ಏ, ನನ್ನನ್ನು ಎದುರಿಸುವೆಯಾ? ಬಾರಲೇ.
ಬಾರೋ, ಹತ್ರ ಬಾರೋ, ಹತ್ರ ಬಾ.
ಬಾರಲೇ, ನನ್ನನ್ನು ಎದುರಿಸುವೆಯಾ? ಬಾರಲೇ.
ಕಿರೋ ಪಾಪಿ ಚಕ್ರವರ್ತಿ, ನಿನ್ನಂತ ಪಾಪಿ ಕೈಯಿಂದ ಈ ನನ್ನ ಶೀಲವನ್ನು ಹಾಳು ಮಾಡಿಕೊಂಡು ನಾನು ಬದುಕುವುದಕ್ಕಿಂತ ನಿನ್ನಂತವನಿಗೆ ತಕ್ಕ ಪಾಠ ಕಲಿಸುವುದಕ್ಕೆ ನಾನು ನನ್ನ ಪ್ರಾಣವನ್ನೇ ಕಳೆದುಕೊಳ್ಳೋದೇ ಲೇಸು. ಹೌದು.
ಇದು ನೀಚ, ಈಗಲಾದ್ರೂ ನಿನ್ನ ಛಲ ತೀರಿತ? ಇದು ನಿಮ್ಮಂತ ಕರ್ಮವಂತರ ಕಾಲವಿದು, ನಮ್ಮಂತ ಧರ್ಮವಂತರಿಗೆ ಕಾಲವೇ ಇಲ್ಲ. ಆದ್ರೆ ಈ ವಿಷಯವೇನಾದ್ರೂ ನನ್ನ ಗಂಡನಿಗೆ ಗೊತ್ತಾದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಬಂದೇ ಬರುತ್ತಾನೆ ಕಂಗೆಟ್ಟ ಹುಲಿಯಾಗಿ. ಸ್ವಾಮಿ,
ಪ್ರಥಮ ರಾತ್ರಿ ಎಂದು ತಿಳಿದು ಪತಿ ಮಹೇಶ್ ಸತಿಗೋಸ್ಕರ ಏನಾದರೂ ಕಾಣಿಕೆ ತರಲು ಹೊರಗಡೆ ಹೋಗಿರಬೇಕು. ಬಟ್ ಸುಮಿತ್ರ ತನ್ನ ಗಂಡನಿಗಾಗಿ ಮೀಸಲಾದ ಶೀಲವನ್ನು ತನ್ನ ಕೈಯಾರೆ ತೂರಿಸಿಕೊಂಡು ಪ್ರಾಣ ಬಿಟ್ಟಳು. ನೀನು ಮೂರ್ಖ ಹೆಣ್ಣನ್ನು ಗೊತ್ತಾದ ಮೇಲೆ ತನ್ನ ಕೈಯಾರೆ ತಾನೇ ಚುರುಚಿಕೊಟ್ಟು ಪ್ರಾಣ ಬಿಟ್ಟಳು. ತನಗೆ ಮೀಸಲಾದ ಗಂಡನ್ನು ಶೀಲವನ್ನು ಮೀಸಲು ಮೀಸಲು ಮುರಿಬಾರದೆಂದು ತಿಳಿದು ತನ್ನ ಪ್ರಾಣವನ್ನೇ ಬಲಿ ಕೊಟ್ಟಳು ಈ ಮೂರ್ಖ ಹೆಣ್ಣು. ಮದುವೆಯಾದ ಮೇಲೆ ಸತಿಪತಿಗಳು ಒಂದಾಗಲೆಂದು ಗುರು ಹಿರಿಯ ಇಚ್ಛೆಯಂತೆ ಪ್ರಥಮ ರಾತ್ರಿ <laughs> ಕೊನೆಯ ರಾತ್ರಿ ಆಯಿತು. ಓಹೋ, ಮಯ್ಯ ಈ ಕಡೆನೇ ಬರುತ್ತಿದ್ದಾನೆ, ಬರಲಿ. ಶತ್ರುವಿನ ಮೇಲೆ ಸೇಡಿನ ಕಿಡಿ ಚೆಲ್ಲಿ ಕೈಗೆ ಕೋಳ ಹಾಕಿಸಿ ಕಾರಾಗರದಲ್ಲಿ ಜೀವನ ಕೊಳೆಯಂತೆ ಮಾಡಲು ಸಿಕ್ಕಿರುವ ಒಳ್ಳೆಯ ಅವಕಾಶವಿದು. ಮಯ್ಯ, ನಿನಗಿನ್ನು ಬಂದಿತು ಮಂಗಮಾಯವಾಗುವ ದುರ್ಗತಿ.
ಸುಮಿತ್ರಾ, ನೀನು ಸತ್ತು ಹೋಗಿರುವೆ ಸುಮಿತ್ರಾ. ಸುಮಿತ್ರಾ, ನಿನಗೋಸ್ಕರ ಈ ಹೂವಿನ ಮಾಲೆ ತಂದ್ರೆ ಹೇಳು ಸುಮಿತ್ರಾ, ಹೇಳು. ಯಾಕೆ ನಾನು ತಂದ ಹೂ ಮಾಲೆಯನ್ನು ನೀನು ಮುರಿದುಕೊಳ್ಳಲಾರ ಸುಮಿತ್ರಾ? ಹೇಳು ಸುಮಿತ್ರಾ, ಹೇಳು.
ಸುಮಿತ್ರ, ಇಂದು ನಮ್ಮ ಪ್ರಥಮ ರಾತ್ರಿ. ಅಂದರೆ ಕೈ ಹಿಡಿದು ಸತಿಪತಿಗಳಾಗಿ ಒಂದುಗೂಡಿ ಹಾಲು ಜನಿನಂತೆ ಸಿಹಿಯಾಗಿ ಹೊಸ ಬಾಳಿಗೆ ಕಾಲಿಡುವ ದಿನವದು. ಇಂಥದ್ರಲ್ಲಿ ನೀನು ಸತ್ತು ಹೋಗಿರಲ್ಲ ಸುಮಿತ್ರಾ, ನೀನು ಸತ್ತು ಹೋಗಿರುವೆಯ. ನಿನ್ನ ಮಾವ ಬಂದು ನನ್ನ ಸೊಸೆಗೆ ಏನಾಯ್ತಂತ ಕೇಳಿದ್ರೆ ನಾನೇನು ಹೇಳಲಿ ಸುಮಿತ್ರ, ನಾನೇನು ಹೇಳಲಿ? ನಿನ್ನ ಅಣ್ಣ ಬಂದು ನನ್ನ ತಂಗಿಗೆ ಏನಾಯ್ತು, ನನ್ನ ತಂಗಿ ನಿನಗೆ ಬೇಕಂದ್ರೆ ನಾನೇನು ಮಾಡಲಿ ಸುಮಿತ್ರ, ನಾನೇನು ಮಾಡಲಿ? ನಿನ್ನ ಕೈಯಲ್ಲಿರುವ ಚೂರಿ ನೋಡಿದರೆ ನಿನ್ನನ್ನು ಯಾರೋ ಕೊಲೆ ಮಾಡಬೇಕನ್ನಿಸುತ್ತದೆ. ನನ್ನ ಸತಿಯ ದೇಹಕ್ಕೆ ಚೂರಿ ಚುಚ್ಚಿ ಪ್ರಾಣ ತೆಗೆದ ಚಾಂಡಲ ಯಾರೇ ಆಗಿರಲಿ, ಅವರನ್ನು ಜೀವಂತ ಹುಡುಕಿ ಸುಟ್ಟು ಭಸ್ಮ ಮಾಡುತ್ತೇನೆ.
You are under arrest.
ಬನ್ನಿ ಸರ್, ಬನ್ನಿ. ನನ್ನ ಹೆಂಡತಿಯನ್ನು ಯಾರೇ ಕೊಲೆ ಮಾಡಿದ್ದಾರೆ? ನನ್ನ ಹೆಂಡತಿಯನ್ನು ಯಾರೇ ಕೊಲೆ ಮಾಡಿದ್ದಾರೆ? ಇದರಲ್ಲಿ ಏನೋ ಮೋಸವಿದೆ ಸರ್.
ಏ ಮಿಸ್ಟರ್, ನೀನೇ ಕೊಲೆ ಮಾಡಿ ಯಾರೋ ಕೊಲೆ ಮಾಡಿದ್ದಾರಿಂದ ಹೇಳ್ತೀಯಾ?
ಸರ್, ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆಗಾರನಲ್ಲ. ಇವಳು ನನ್ನ ಹೆಂಡತಿ ಸರ್, ಇವಳು ನನ್ನ ಹೆಂಡತಿ.
ಕಾನ್ಸ್ಟೇಬಲ್. Yes sir.
Sir, ಏ ಇನ್ಸ್ಪೆಕ್ಟರ್, ಹಣ ಹಣ ಎಂದು ನಿಮ್ಮಂತ ಜೀವಂತ ಹೆಣ ಬಾಯಿ ತೆರೆದು ಕೈ ಚಾಚಿ ಕುಳಿತಿರುವಾಗ ನ್ಯಾಯಕ್ಕೆ ಬೆಲೆ ಸಿಗುವುದಿಲ್ಲ. ನ್ಯಾಯ ನೀತಿ ಧರ್ಮದಿಂದ ನಡೆಯೋರನ್ನು ಒತ್ತು ನಿಮ್ಮ ಗೊಡ್ಡ ಬೆದರಿಕೆಯಿಂದ ಸುಳ್ಳನ್ನು ಸತ್ಯವೆಂದು ಸಾಬೀತುಪಡಿಸಿ ಶಿಕ್ಷೆ ಕೊಡಿಸುವ ಆರಕ್ಷಕರಲ್ಲ ಭಕ್ಷಕರು. ನಿಮ್ಮಂತ ಕೊಲೆ ಸುಲಿಗೆ ಮೋಸ ವಂಚನೆ ಮಾಡುವವರಿಗೆ ಸಹಾಯಕರಾಗಿ ಬಂದ ಹಣದಲ್ಲಿ ಸಮಪಾಲು ಮಾಡಿ ಕೈ ಚಾಚುವ ಕುಳ್ಳ ವ್ಯಾಘ್ರರು ನಿಮ್ಮಂತ ಬಂಡರು ನಮ್ಮಂತ ದೇಶದ ಮೇಲೆ ಇರುವವರೆಗೂ ನಮ್ಮಂತವರ ಬಾಳು ಬರಡೆ.
ಏ, ಬಾಯಿಗೆ ಬಂದಂತೆ ಮಾತಾಡಿದರೆ ಬೆಂಡೆತ್ತುವೆ ಮಗನ.
ಏ ಇನ್ಸ್ಪೆಕ್ಟರ್, ಮೊದಲು ನಿನಗೆ ಜನ್ಮ ಕೊಟ್ಟ ತಂದೆಗೆ ನೀನು ಮಗನಾಗು. ಆಮೇಲೆ ಭಾರತಾಂಬೆ ಉದರದಲ್ಲಿ ಜನಿಸಿದ ಕನ್ನಡ ತಾಯಿಗೆ ಕೀರ್ತಿ ತರುವ ಗಂಡಗಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ರೆ ಈ ಕೊಲೆ ಯಾರು ಮಾಡಿದರು, ಕೊಲೆ ಮಾಡಲ ಕಾರಣವೇನು, ನಿಜವಾದ ಕೊಲೆಗಾರನ ಯಾರು ಎಂಬುದನ್ನು ಕಂಡಿಡಿ. ಇಲ್ಲದಿದ್ದರೆ ನೀನು ಪೊಲೀಸ್ ಅಲ್ಲ, ಪೋಲಿ ನಾಯಿ, ಕೂಲಿಗಾಗಿ ತಿರುಗುವ ನಾಯಿ ಎಂದು ಕರೀತೇನೆ.
ಏ ಮಗನ, ಒಂದು ಒದ್ದರೆ ಮಾಯವಾಗುತ್ತೀಯ, ನಡೆ.
ಮಹೇಶ, ಏನಪ್ಪ ಇದು?
ನೀನ್ಯಾರು ಇಲ್ಲಿ ಯಾಕೆ ಬಂದೀಯಾ?
ಸಾಹೇಬ್ರು ಇಲ್ಲಿ?
ನೀನ್ಯಾರು ಇಲ್ಲಿ ಯಾಕೆ ಬಂದಿದೀಯಾ?
ಮಹೇಶ, ಏನಪ್ಪ ಇದು? ಸಾಹೇಬ್ರು ಇಲ್ಲಿ? ಹಾ,
ನೀನೇನಾ ಇವರಪ್ಪ?
ಸುಮಿತ್ರಗೆ ಏನಾಗಿದೆ?
ಅಪ್ಪ, ಯಾವ ಬಾಯಿಂದ ಹೇಳಲಪ್ಪ, ಇದರಲ್ಲಿ ಏನೋ ಮೋಸವಿದೆ. ನನ್ನ ಬಾಳಿನ ದೇವತೆಯನ್ನು ನಾನೇಕೆ ಕೊಲೆ ಮಾಡಲಿ?
ನೀನೇನಾ ಇವರಪ್ಪ? ಇವನು ಇವಳನ್ನ ಕೊಲೆ ಮಾಡಿದ್ದಾನೆ.
ಸುಮಿತ್ರಾ, ಹೌದೇನೋ? ನಿಜ ಹೇಳು.
ಅಪ್ಪ, ನಾನು ಯಾವ ಬಾಯಿಂದ ಹೇಳಲಪ್ಪ, ನನ್ನ ಬಾಳಿನ ದೇವತೆಯನ್ನು ನಾನೇಕೆ ಕೊಲೆ ಮಾಡಲಿ? ಇದರಲ್ಲಿ ಏನೋ ಮೋಸವಿದೆ.
ಚೀ ಮುದಿಯ, ನೀನೇ ಕೊಲೆ ಮಾಡಿದ್ದೀಯಾ?
ಸಾಹೇಬ್ರೇ, ನನ್ನ ಮಗ ಅಂತ ಕಟಕನು ಅಲ್ಲ, ತನ್ನ ಹೆಂಡತಿನ ಕೊಲೆ ಮಾಡುವಷ್ಟು ಕೆಟ್ಟವನು ಅಲ್ಲ ಸಾಹೇಬ್ರೇ, ಕೆಟ್ಟವನು ಅಲ್ಲ.
ಏ ಮುದಿಯ,
ಸಾಹೇಬ್ರ, ನನ್ನ ಮನೆತನದ ಮಾನ ಮರ್ಯಾದೆಯನ್ನು ಬೀದಿ ಪಾಲು ಮಾಡಬೇಡಿ ಸಾಹೇಬ್ರ, ಮಾಡಬೇಡಿ. ನನ್ನ
ಹಾಗಾದರೆ ನೀನೇ ಕೊಲೆ ಮಾಡಿದ್ದೀಯಾ?
ಮಗನನ್ನು ಬಿಟ್ಟು ಬಿಡಿ ಸಾಹೇಬ್ರ, ಬಿಟ್ಟು ಬಿಡಿ. ನಿಮ್ಮ ಕಾಲಿಗೆ ಬಿದ್ದು
ಬಿಟ್ಟು ಬಿಡಬೇಕಾ? ಕಾನ್ಸ್ಟೇಬಲ್ ನಡೆಯರೆ.
ಸರ್, ನನ್ನ ಹೆಂಡತಿ ಹೆಣವನ್ನು ಸಂಸ್ಕಾರ ಮಾಡಲಾದರೂ ನನ್ನನ್ನು ಬಿಟ್ಟು ಬಿಡಿ ಸರ್, ಬಿಟ್ಟು ಬಿಡಿ.
ಏ ಮುದಿಯ, ಹಾಗಾದ್ರೆ ನೀ ಕೊಲೆ ಮಾಡಿದ್ದೀಯಾ?
ಸಾಹೇಬ್ರೇ, ನನ್ನ ಹೆಂಡತಿ ಹೆಣವನ್ನು ಸಂಸ್ಕಾರ ಮಾಡ್ಲಕ್ಕಾರು ನನ್ನನ್ನು ಬಿಟ್ಟು ಬಿಡಿ ಸರ್, ಬಿಟ್ಟು ಬಿಡಿ.
ಬಿಟ್ಟು ಬಿಡಬೇಕಾ? ಕಾನ್ಸ್ಟೇಬಲ್ ನಡೆಯರೆ.
ಮಗು ಮಹೇಶ, ನಿಲ್ಲಪ್ಪ, ನಿಲ್ಲು.
ಅಪ್ಪಾಜಿ,
ಸುಮಿತ್ರಾ, ನನ್ನ ಕಣ್ಣೆದುರಿಗೆ ನನ್ನ ಮಗನಿಗೆ ಎಂತ ಕೆಟ್ಟ ಪರಿಸ್ಥಿತಿ ಬಂತಪ್ಪ. ನೋಡಲಾರೆ ದುರ್ಗಾಮಾತೆ, ನೋಡಲಾರೆ. ಅಯ್ಯೋ, ಸಾಕಿದ ಮಗನೆಂದು ಮಹೇಶನಿಗೆ ಮಾತ್ರ ನಾನೇ ಅನ್ನೋದು ಅವನ ತಂದೆ ಎಂಬುದು ಗೊತ್ತು. ಸುಮಿತ್ರಾ, ನೀನು ತಪ್ಪು ಮಾಡಿದ ಬಿಟ್ಟಮ್ಮ. ನನ್ನ ಮಗ ನಿನ್ನನ್ನು ಕೊಲೆ ಮಾಡಲ್ಲಮ್ಮ, ಮಾಡಲ್ಲ. ಅಂತ ಕೆಟ್ಟ ಕೆಲಸ ಮಾಡಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಸುಮಿತ್ರಾ, ಅದರ ಹಿನ್ನೆಲೆ ಏನೋ ಮೋಸವಿದೆ ಅಮ್ಮ, ಮೋಸವಿದೆ. ಸುಮಿತ್ರಾ, ಹೇಳಮ್ಮ, ಹೇಳು. ನೀನು ನಮ್ಮನ್ನು ಅಗಲಿ ದೂರ ಹೋದೇನಮ್ಮ ತಾಯಿ. ನೀನು ಸೊಸೆಯಾಗಿ ನನ್ನ ಮನೆಗೆ ಬಂದು ನನ್ನ ಸತ್ತಿರುವ ತಾಯಿ ಮರಳಿ ಹುಟ್ಟಿ ಪುನರ್ಜನ್ಮ ತಾಳು ಬಂದಂತ ತಿರುವೆ. ಆದರೆ ನೀನು ಈ ಸ್ಥಿತಿ ಆದೇನಮ್ಮ ತಾಯಿ. ಹೇಳಮ್ಮ, ಹೇಳು.
ಮನುಜನ ಬಾಳಲು ದೇವರ ಲೀಲೆಯ ಬಲ್ಲವರಾಗಿಯಲು, ಮನುಜನ ಬಾಳಲು ದೇವರ ಲೀಲೆಯ ಬಲ್ಲವರಾಗಿಯಲು, ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವನು, ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವನು.
ನಿನ್ನ ಅಣ್ಣ ರಮೇಶ ಬಂದರೆ,
ಸಾಕೆನಿಸುವ ನಿನ್ನ ಜೊತೆಗೆ ತರುವನು.
ನಿನ್ನ ಅಣ್ಣ ರಮೇಶ ಬಂದರೆ ನಾನು ಹೇಗೆ ಮುಖ ತೋರಿಸಲಿ ಅಮ್ಮ, ಹೇಗೆ ಮುಖ ತೋರಿಸಲಿ? ಅಯ್ಯೋ ದೇವಾ, ಒಂದು ಕಡೆ ಮಗನ ಕೈಗೆ ಬೇಡಿ, ಇನ್ನೊಂದು ಕಡೆ ಸಸಿ ಸೇವಾ. ಅಯ್ಯೋ ದೇವಾ, ನನಗೆ ಯಾಕೆ ಇಂಥ ಕಠೋರ ಶಿಕ್ಷೆ ತಂದಿಟ್ಟಪ್ಪ ಪರಮಾತ್ಮ? ನನ್ನ ಬಾಯಿನಲ್ಲಿ ಎಂತಾದ್ರು ತಂದಿಟ್ಟಪ್ಪ. ಸುಮಿತ್ರಾ, ಹೇಳಮ್ಮ, ಹೇಳು. ನಿನ್ನನ್ನೇ ತವರು ಮನೆಗೆ ಕಳಿಸಿ ಬರ್ತೀನಿ, ಹೇಳಮ್ಮ, ಹೇಳು. ನೀನು ಮುಂದೆ ನಡಿಯಮ್ಮ, ನಾನು ನಿನ್ನ ಹಿಂದೆ ಬರುವೆ. ಅಮ್ಮ ಸುಮಿತ್ರಾ, ನಮ್ಮನ್ನೆಲ್ಲ ಆಗಲಿ ದೂರ ಹೋದಿ ಬಿಟ್ಟೇನಮ್ಮ, ಹೇಳು.